ಯುಎಸ್ ವಲಸೆ ದಾಖಲೆಗಳಿಗೆ ಹೊಸ ರೂಲ್, ಇನ್ಮುಂದೆ ನಡೆಯಲ್ಲ ಹಳೆ ಫೋಟೋ. Vijay Karnataka International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರು. ನೀವು ಅಮೆರಿಕದಲ್ಲಿ ನೆಲೆಸಿದ್ದೀರಾ ಅಥವಾ ಅಮೆರಿಕಕ್ಕೆ ಹೋಗಲು ವೀಸಾ ಪ್ರಕ್ರಿಯೆ ನಡೆಸುತ್ತಿದ್ದೀರಾ? ಹಾಗಾದ್ರೆ ಇವತ್ತಿನ ಈ ವಿಡಿಯೋ ನಿಮಗೆ ಅಪ್ಲೈ ಆಗುತ್ತೆ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ ಅಂದ್ರೆ USCIS ತನ್ನ ನಿಯಮಗಳಲ್ಲಿ ಒಂದು ಮಹತ್ವದ ಬದಲಾವಣೆಯನ್ನು ತಂದಿದೆ. ಇದು ನಿಮ್ಮ ವೀಸಾ ಅರ್ಜಿ, ಗ್ರೀನ್ ಕಾರ್ಡ್ ಅಥವಾ ಇನ್ನಿತರ ಇಮಿಗ್ರೇಷನ್ ಡಾಕ್ಯುಮೆಂಟ್ಸ್ ಮೇಲೆ ನೇರ ಪರಿಣಾಮ ಬೀರಲಿದೆ. ವಿಶೇಷವಾಗಿ ಫೋಟೋಗಳು, ಭಾವಚಿತ್ರಗಳಿಗೆ ಸಂಬಂಧಿಸಿದಂತೆ ಈ ಹೊಸ ರೂಲ್ಸ್ ಬಂದಿವೆ. ಎಷ್ಟೋ ವರ್ಷ ಹಳೆಯ ಫೋಟೋಗಳನ್ನ ಬಳಸುವಂತಿಲ್ಲ. ಹಾಗೆ ಒಳ್ಳೆ ಫೋನ್ ಇದೆ ಅಂತ ತಾವೇ ಫೋಟೋ ಕ್ಲಿಕ್ ಮಾಡಿಕೊಂಡು ಅಥವಾ ಯಾವುದೇ ಮದುವೆಯಲ್ಲಿ ತೆಗೆಸಿದ ಫೋಟೋ ಕ್ರಾಪ್ ಮಾಡಿ ಸೆಲ್ಫ್ ಅಪ್ಲೋಡ್ ಮಾಡುವಂತಿಲ್ಲ. ಇಂಥ ಹಲವು ಕಟ್ಟುನಿಟ್ಟಿನ ಕ್ರಮಗಳನ್ನ ಜಾರಿಗೊಳಿಸಲಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿದೆ. USCIS ಹೇಳಿದ ಕಡೆನೇ ಫೋಟೋ ಕ್ಲಿಕ್, ತಾವೇ ಅಪ್ಲೋಡ್ ಮಾಡೋ ಚಿತ್ರಕ್ಕಿಲ್ಲ ಬೆಲೆ. ಮೊದಲನೇದಾಗಿ ವಿಷಯ ಏನಂತ ನೇರವಾಗಿ ಹೇಳ್ಬಿಡ್ತೇನೆ. USCIS ಇಲಾಖೆಯು ಇಮಿಗ್ರೇಷನ್ ಡಾಕ್ಯುಮೆಂಟ್ಸ್ಗಳಲ್ಲಿ ಬಳಸುವ ಫೋಟೋಗಳ ಮರುಬಳಕೆ ನಿಯಮವನ್ನ ಬಿಗಿಗೊಳಿಸಿದೆ. ಈ ಹಿಂದೆ ಕೆಲವು ಅರ್ಜಿಗಳಿಗೆ ನೀವು 5-10 ವರ್ಷ ಹಳೆಯ ಫೋಟೋಗಳನ್ನು ಕೂಡ ಬಳಸಲು ಅವಕಾಶವಿತ್ತು. ಅಂದರೆ ಬಯೋಮೆಟ್ರಿಕ್ಸ್ ನೀಡುವಾಗ ತೆಗೆದ ಹಳೆಯ ಫೋಟೋವನ್ನೇ ಅವರು ಪರಿಗಣಿಸುತ್ತಿದ್ರು. ಆದರೆ ಈಗ ಪರಿಷ್ಕೃತ ನೀತಿಯ ಪ್ರಕಾರ ಇನ್ನು ಮುಂದೆ ಅದು ಸಾಧ್ಯವಿಲ್ಲ. ಅರ್ಜಿದಾರರು 3 ವರ್ಷಕ್ಕಿಂತ ಹಳೆಯ ಫೋಟೋಗಳನ್ನ ಯಾವುದೇ ಕಾರಣಕ್ಕೂ ಬಳಸುವಂತಿಲ್ಲ. ಅಂದರೆ ನೀವು ಅರ್ಜಿ ಸಲ್ಲಿಸುವ ದಿನಾಂಕಕ್ಕೆ ನಿಮ್ಮ ಫೋಟೋ ತೆಗೆದು 36 ತಿಂಗಳು ಅಥವಾ 3 ವರ್ಷ ಮೀರಿರಬಾರದು. 3 ವರ್ಷಕ್ಕಿಂತ ಹಳೆಯದಾಗಿದ್ದರೆ ಆ ಫೋಟೋ ರಿಜೆಕ್ಟ್ ಆಗುತ್ತದೆ. ನೀವು ಹೊಸದಾಗಿ ಫೋಟೋ ಕೊಡೋದು ಕಡ್ಡಾಯವಾಗುತ್ತೆ. ಈ ಬದಲಾವಣೆ ಯಾಕೆ ಬಂತು ಅಂತ ಅರ್ಥ ಮಾಡಿಕೊಳ್ಬೇಕು. ನಮಗೆಲ್ಲ ಗೊತ್ತಿರುವ ಹಾಗೆ ಕೋವಿಡ್-19 ಸಾಂಕ್ರಾಮಿಕದ ಸಮಯದಲ್ಲಿ ಪ್ರಪಂಚದಾದ್ಯಂತ ಎಲ್ಲವೂ ಬಂದಾಗಿದೆ. ಆ ಸಮಯದಲ್ಲಿ USCIS ಕಚೇರಿಗಳು ಕೂಡ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡುತ್ತಿರಲಿಲ್ಲ. ಜನರಿಗೆ ಹೊಸದಾಗಿ ಫೋಟೋ ತೆಗೆಸಲು ಅಥವಾ ಬಯೋಮೆಟ್ರಿಕ್ಸ್ ನೀಡಲು ಕಚೇರಿಗೆ ಹೋಗಲು ಸಾಧ್ಯವಾಗ್ತಿರಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ USCIS ಒಂದು ವಿನಾಯಿತಿ ಕೊಟ್ಟಿತ್ತು. ಹಳೆಯ ಫೋಟೋಗಳನ್ನೇ ಮರುಬಳಕೆ ಮಾಡಲು ಅನುಮತಿ ಕೊಟ್ಟಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಕೆಲವು ವಿಚಿತ್ರ ಪ್ರಕರಣಗಳಲ್ಲಿ ಅರ್ಜಿದಾರರು 15ರಿಂದ 20 ವರ್ಷಗಳಷ್ಟು ಹಳೆಯ ಫೋಟೋಗಳನ್ನು ಕೂಡ ಬಳಸಿದ್ದರು. ಕೋವಿಡ್ ನಂತರ ಈ ಮಿತಿಯನ್ನ 10 ವರ್ಷಕ್ಕೆ ನಿಗದಿಪಡಿಸಲಾಗಿತ್ತು. ಆದರೆ ಈಗ USCIS ಹೇಳುತ್ತಿರೋದೇನೆಂದ್ರೆ 10 ವರ್ಷ ಕೂಡ ಬಹಳ ದೀರ್ಘಾವಧಿ, ಇದನ್ನು ನಾವು ಒಪ್ಪಲು ಸಾಧ್ಯವಿಲ್ಲ ಎಂದಿದೆ. ಆದರೆ ಹಳೆಯ ಫೋಟೋ ಇದ್ದರೆ ಏನಾಗುತ್ತೆ, ಯಾಕೆ ಇಷ್ಟು ಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗಳಿಗೆ USCIS ಪ್ರಮುಖವಾಗಿ 2 ಕಾರಣಗಳನ್ನು ಕೊಟ್ಟಿದೆ. ಒಂದು, ಗುರುತು ಕಳ್ಳತನ. ಇತ್ತೀಚಿನ ದಿನಗಳಲ್ಲಿ ಐಡೆಂಟಿಟಿ ಫ್ರಾಡ್ ಅಥವಾ ಬೇರೆಯವರ ಹೆಸರಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸುವುದು ಹೆಚ್ಚಾಗಿದೆ.
ಇದನ್ನ ತಡೆಯಲು ಇತ್ತೀಚಿನ ಫೋಟೋ ಅಗತ್ಯವಾಗಿದೆ. ಎರಡನೇದಾಗಿ ದೈಹಿಕ ಬದಲಾವಣೆ. 10 ವರ್ಷ ಅಥವಾ 20 ವರ್ಷಗಳಲ್ಲಿ ಮನುಷ್ಯನ ಮುಖಚರ್ಯೆ ತುಂಬಾ ಬದಲಾಗುತ್ತದೆ. ತೂಕ ಹೆಚ್ಚಾಗಬಹುದು, ಕಡಿಮೆ ಆಗ್ಬಹುದು ಅಥವಾ ವಯಸ್ಸಾದಂತೆ ಮುಖದ ಲಕ್ಷಣಗಳು ಬದಲಾಗುತ್ತವೆ. ಹಳೆಯ ಫೋಟೋ ಇದ್ದರೆ ಆ ವ್ಯಕ್ತಿಯನ್ನು ಸರಿಯಾಗಿ ಪರಿಶೀಲಿಸಲು ಅಥವಾ ಸ್ಕ್ರೀನಿಂಗ್ ಮಾಡಲು ಅಧಿಕಾರಿಗಳಿಗೆ ಕಷ್ಟವಾಗುತ್ತದೆ. ಹಾಗಾಗಿ ಸುರಕ್ಷತೆ ಮತ್ತು ನಿಖರತೆಗಾಗಿ ಈ 3 ವರ್ಷದ ಕಠಿಣ ನಿಯಮಗಳನ್ನ ಜಾರಿಗೆ ತರಲಾಗಿದೆ. USCIS ಅಧಿಕಾರಿಗಳ ಮೇಲೆ ಎಲ್ಲ ಡಿಪೆಂಡ್. ಕೆಲವರಿಗೆ ಹೊಸ ಬಯೋಮೆಟ್ರಿಕ್ ಕಡ್ಡಾಯ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಇಲ್ಲಿದೆ. ಹೊಸ ನಿಯಮದ ಪ್ರಕಾರ ಅರ್ಜಿದಾರರು ತಾವೇ ತೆಗೆದ ಫೋಟೋಗಳನ್ನ ಅಥವಾ ಹೊರಗಡೆ ಸ್ಟುಡಿಯೋದಲ್ಲಿ ತೆಗೆಸಿ ತಾವೇ ಅಪ್ಲೋಡ್ ಮಾಡಿದ ಫೋಟೋಗಳನ್ನ USCIS ಸ್ವೀಕರಿಸುವುದಿಲ್ಲ. ನೀವು ಪಾಸ್ಪೋರ್ಟ್ ಮಾಡಿಸುವಾಗ ಇಂತಹದ್ದೇ ಅನುಭವ ಆಗಿರುತ್ತೆ. ಪಾಸ್ಪೋರ್ಟ್ ಕಚೇರಿಯಲ್ಲಿ ಕ್ಲಿಕ್ ಮಾಡೋ ಫೋಟೋನೇ ನಿಮ್ಮ ಪಾಸ್ಪೋರ್ಟ್ನಲ್ಲೂ ಪ್ರಿಂಟ್ ಆಗಿರುತ್ತೆ. ಅದೇ ರೀತಿಯಲ್ಲಿ ವಲಸೆ ದಾಖಲೆಗಳಿಗೂ ಈಗ ಅಧಿಕೃತವಾಗಿ ತೆಗೆದ ಫೋಟೋಗಳನ್ನೇ ಬಳಸಲಾಗುತ್ತದೆ. ಅಂದರೆ ಕೇವಲ USCIS ಕಚೇರಿಯಲ್ಲಿ ಅಥವಾ ಅಧಿಕೃತ ಬಯೋಮೆಟ್ರಿಕ್ ಸರ್ವಿಸ್ ಅಪಾಯಿಂಟ್ಮೆಂಟ್ ಸೆಂಟರ್ಗಳಲ್ಲಿ ತೆಗೆದ ಫೋಟೋಗಳನ್ನು ಮಾತ್ರ ಅವರು ಮಾನ್ಯ ಮಾಡ್ತಾರೆ. ಆ ಫೋಟೋಗಳು ಅವರ ಡೇಟಾಬೇಸ್ನಲ್ಲಿ ಸೇವ್ ಆಗಿರುತ್ತವೆ. ಅರ್ಜಿ ಸಲ್ಲಿಸುವಾಗ ಆ ಡೇಟಾಬೇಸ್ನಲ್ಲಿರುವ ಫೋಟೋ 3 ವರ್ಷಕ್ಕಿಂತ ಹಳೆಯದಾಗಿದ್ದರೆ ನೀವು ಮತ್ತೆ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಹೊಸ ಫೋಟೋ ನೀಡಬೇಕಾಗುತ್ತೆ. ಕೆಲವು ನಿರ್ದಿಷ್ಟ ಅರ್ಜಿಗಳಿಗೆ ನೀವು ಎಷ್ಟೇ ಇತ್ತೀಚಿನ ಫೋಟೋ ಹೊಂದಿದ್ದರೂ ಕಡ್ಡಾಯವಾಗಿ ಹೊಸ ಬಯೋಮೆಟ್ರಿಕ್ಸ್ ನೀಡಲೇಬೇಕು. ಅವು ಪೌರತ್ವಕ್ಕಾಗಿ ಸಲ್ಲಿಸುವ ಅರ್ಜಿ, ಫಾರಂ N-400 ಪೌರತ್ವದ ಪ್ರಮಾಣ ಪತ್ರಕ್ಕಾಗಿ ಸಲ್ಲಿಸುವ form N-600 green card renewal ಅಥವಾ ಬದಲಾವಣೆಗಾಗಿ ಸಲ್ಲಿಸುವ ಫಾರಂ I-90 status adjustment ಅಥವಾ ಗ್ರೀನ್ ಕಾರ್ಡ್ ಪಡೆಯಲು ಸಲ್ಲಿಸುವ ಫಾರ್ಮ್ I-485 ಅರ್ಜಿಗಾಗಿ ಹೊಸದಾಗಿಯೇ ಬಯೋಮೆಟ್ರಿಕ್ ಕೊಡಬೇಕಾಗುತ್ತೆ. ಈ ಅರ್ಜಿಗಳನ್ನು ಹಾಕುವಾಗ ಹಳೆಯ ಫೋಟೋ ಮರುಬಳಕೆಯ ಪ್ರಶ್ನೆಯೇ ಬರುವುದಿಲ್ಲ. ನೀವು ಕಡ್ಡಾಯವಾಗಿ ಹೊಸ ಫೋಟೋ ಮತ್ತು ಬೆರಳಚ್ಚು ನೀಡಲೇಬೇಕು. ಇದನ್ನ ಬಿಟ್ಟು ಬೇರೆ ಇಮಿಗ್ರೇಷನ್ ರಿಕ್ವೆಸ್ಟ್ಗಳಿಗೆ 3 ವರ್ಷದ ರೂಲ್ ಅನ್ವಯವಾಗುತ್ತೆ. ಒಂದು ವೇಳೆ ನಿಮ್ಮ ಫೋಟೋ 2 ವರ್ಷ ಕಳೆದಿದೆ ಅಂದುಕೊಳ್ಳೋಣ. ಆದರೂ ಕೂಡ USCIS ಅಧಿಕಾರಿಗಳಿಗೆ ನಿಮ್ಮ ಫೋಟೋ ಬಗ್ಗೆ ಸಂಶಯ ಬಂದರೆ ಅಥವಾ ಅವರಿಗೆ ಕ್ಲಾರಿಟಿ ಬೇಕು ಅನಿಸಿದ್ರೆ ಅವರು ಹೊಸ ಫೋಟೋ ಕೇಳುವ ಸಂಪೂರ್ಣ ಅಧಿಕಾರವನ್ನ ಹೊಂದಿರುತ್ತಾರೆ. ಕೆಲವು ಬಾರಿ ಇದು ಅಧಿಕಾರಿಗಳ ನಿರ್ಧಾರದ ಮೇಲೂ ಅವಲಂಬಿಸಿರುತ್ತೆ. ನಿಯಮ ಪಾಲಿಸುವುದು ಒಂದು ಕಡೆಯಾದರೆ ಅಧಿಕಾರಿಗಳ ನಿರ್ಧಾರವು ಅಂತಿಮವಾಗಿರುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ USCIS photo ಮರುಬಳಕೆ ಅವಧಿಯನ್ನ 10 ವರ್ಷಕ್ಕಿಂತ 3 ವರ್ಷಕ್ಕೆ ಇಳಿಸಿದೆ. ನೀವೇ ಸಬ್ಮಿಟ್ ಮಾಡಿದ ಫೋಟೋಗಳನ್ನ ಅವರು ಮರುಬಳಕೆ ಮಾಡುವುದಿಲ್ಲ. N-400 I-485 ನಂತರ ಪ್ರಮುಖ ಅರ್ಜಿಗಳಿಗೆ ಹೊಸ ಫೋಟೋ ಕಡ್ಡಾಯ. ಇದೆಲ್ಲವೂ ಸುರಕ್ಷತೆ ಮತ್ತು ಐಡೆಂಟಿಟಿ ಥೆಫ್ಟ್ ತಡೆಯಲು ಮಾಡಿರುವ ಬದಲಾವಣೆ. ನೀವು ವಲಸೆ ಸಂಬಂಧಿಸಿದ ಯಾವುದೇ ಅರ್ಜಿ ಸಲ್ಲಿಸುವ ಮುನ್ನ ನಿಮ್ಮ ಅಟಾರ್ನಿ ಬಳಿ ಅಥವಾ ಅಧಿಕೃತ USCIS ನ ವೆಬ್ಸೈಟ್ನಲ್ಲಿ ಒಮ್ಮೆ ಚೆಕ್ ಮಾಡಿಕೊಳ್ಳಿ.
ನಮ್ಮ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.